ನಮಸ್ತೆ. ಯಾವುದೇ ಒಂದು ಸಂಸ್ಥೆಗೆ WEBSITE ಯಾಕೆ ಮುಖ್ಯ ಆಗತ್ತೆ ಅಂತ ಕೇಳಿದರೆ, ಪ್ರತಿ ವ್ಯವಹಾರವನ್ನು ಒಂದು ಅಧಿಕೃತ ಐಡೆಂಟಿಟಿ ಅಂತ ಪರಿಗಣಿಸಬೇಕಾದ್ರೆ ಒಂದು WEBSITE ಅತ್ಯಂತ ಅನಿವಾರ್ಯ ಆಗಿದೆ ಇವತ್ತಿನ ದಿವಸಗಳಲ್ಲಿ. ಯಾಕೆ ಅಂತ ಕೇಳಿದರೆ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಐಡೆಂಟಿಟಿಗಳನ್ನು ಜನ ಮಾನ್ಯ ಅಂತಲೇ ಪರಿಗಣಿಸೋದಿಲ್ಲ. ಹಾಗಾಗಿ ಮಾನ್ಯವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದರೆ ಅದು WEBSITE ಅಂತ ಪರಿಗಣಿಸಲ್ಪಡ್ತದೆ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿಮಗಾಗಿ ವರ್ಕ್ ಮಾಡತಕ್ಕಂಥ ಒಂದು ಜಾಲತಾಣವನ್ನು ಹೊಂದಿರತಕ್ಕಂಥದ್ದು ಅತ್ಯಂತ ಅಗತ್ಯ ಆಗುತ್ತದೆ ಇವತ್ತಿನ ದಿವಸಗಳಲ್ಲಿ. ಹಾಗೆ ಅದೇ ವೆಬ್ಸೈಟನ್ನು ನೀವು SEO ಮಾಡೋದ್ರ ಮೂಲಕ, ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಕರೀತೇವೆ, ಗೂಗಲ್ಲಿಗೆ ಬೇಕಾಗುವ ಹಾಗೆ ಕಾಣಿಸಿಕೊಳ್ಳುವ ಮುಖಾಂತರವಾಗಿ ಹೆಚ್ಚು ಜನರನ್ನ ತಲುಪಲಿಕ್ಕೆ ಸಾಧ್ಯ ಆಗತ್ತೆ. ಇದು WEBSITE ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ, ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಹೇಳುವಂಥದ್ದು. ಇದಿಷ್ಟೇ ಅಲ್ಲ, ಒಂದು ದೃಢವಾದ ನಿಮ್ಮ ಐಡೆಂಟಿಟಿಯನ್ನು ತೋರಿಸಬೇಕು ಅಂತಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು, ನಿಮ್ಮ ಅಡ್ರೆಸ್ಸನ್ನು ಅಥವಾ ನಿಮಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳನ್ನು ಸರಿಯಾಗಿ ತೋರಿಸಬೇಕು ಅಂತಾದರೆ ಅದು ವೆಬ್ಸೈಟ್ನಲ್ಲಿ ಮಾತ್ರ ಸಾಧ್ಯ ಆಗತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಮಾಧ್ಯಮಗಳಲ್ಲಿ ನೀವು ತೋರಿಸಿದ್ರು ಕೂಡ ಅದು ಮಾನ್ಯತೆಯನ್ನು ಪಡೆಯೋದಿಲ್ಲ ಹೇಳುವಂಥದ್ದು. ಅದು ಕ್ರೆಡಿಬಿಲಿಟಿಯ ಒಂದು ಮಾನದಂಡವಾಗಿರ್ತದೆ ಅನ್ನುವಂಥದ್ದು. ಹಾಗೆಯೇ ಯಾವುದೇ ವೆಬ್ಸೈಟು ನಿಮಗೆ ಆ್ಯಡ್ಸನ್ನು ಕ್ರಿಯೇಟ್ ಮಾಡುವಲ್ಲಿ ಅತ್ಯಂತ ಸಹಕಾರಿಯಾಗ್ತಕ್ಕಂಥದ್ದು. ನಿಮಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡಿಂಗ್ ಪೇಜ್ಗಳನ್ನು ಕ್ರಿಯೇಟ್ ಮಾಡುವಂಥದ್ದು, ಅದರ ಮೂಲಕ ಜನರು ಹೆಚ್ಚು ಆ ಲ್ಯಾಂಡಿಂಗ್ ಪೇಜನ್ನು ನೋಡಿ ನಿಮ್ಮ ಪ್ರಾಡಕ್ಟನ್ನು ಅಥವಾ ಸರ್ವಿಸನ್ನು ಬೈ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ವೆಬ್ಸೈಟ್ನಲ್ಲಿ ಮಾತ್ರ ಸಾಧ್ಯ ಇರ್ತದೆ. ಬದಲಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿಯಾದಂಥ ವ್ಯವಸ್ಥೆ ಇರೋದಿಲ್ಲ. ನಿಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಮಾಡಿಕೊಂಡು ನಿಮಗೆ ಬೇಕಾದಂಥ ವಿಚಾರಗಳನ್ನು ಅವರಿಗೆ ತಿಳಿಸಿಕೊಡುವಂಥದ್ದನ್ನು ಮಾಡಲಿಕ್ಕೆ ವೆಬ್ಸೈಟ್ನಲ್ಲಿ ಸಾಧ್ಯ ಇಲ್ಲ ಹೇಳ್ತಕ್ಕಂಥದ್ದು. ಇದಿಷ್ಟು ವಿಚಾರಗಳಿಗಾಗಿ ಪ್ರಮುಖವಾಗಿ ನಮ್ಮ WEBSITE ಬೇಕು ಅಂತ ಗಮನಿಸ್ಕೊಂಡು ಬರ್ತೇವೆ. ಅಲ್ಲೇ ನಿಮಗೆ ಕಾಲನ್ನು ಮಾಡಲಿಕ್ಕೋ ಅಥವಾ ಮೆಸೇಜನ್ನು ಮಾಡಲಿಕ್ಕೋ ಅಥವಾ ಮೇಲನ್ನು ಮಾಡಲಿಕ್ಕೋ ಆಪ್ಷನ್ ಇರೋದ್ರಿಂದ ಬೇಕಾದ ಹಾಗೆ ನೀವು ವೆಬ್ಸೈಟನ್ನು ಸರಿ ಮಾಡಿಕೊಳ್ಳಬಹುದು ಹಾಗೂ ಅದು ನಮ್ಮ ವ್ಯವಹಾರವನ್ನು ವೃದ್ಧಿ ಮಾಡಲಿಕ್ಕೆ ಬೇಕಾದ ಹಾಗೆ ಪರಿಗಣಿಸಿಕೊಳ್ಳಬಹುದು ಹೇಳುವಂಥದ್ದು. ಹಾಗೆಯೇ ಕೇವಲ ಲೋಕಲ್ಲಿನ ಆಡಿಯನ್ಸಿಗೆ ನೀವು ತಲುಪೋದ್ರ ಬದಲಾಗಿ ವಿಶ್ವಮಟ್ಟದ ಅಂದರೆ ಜಾಗತಿಕ ಮಟ್ಟದ ಒಂದು ಆಡಿಯನ್ಸಿಗೆ ನೀವು ತಲುಪಲಿಕ್ಕೆ ಸಾಧ್ಯ ಇರೋದು ನಿಮ್ಮ WEBSITE ಮುಖಾಂತರವೇ ಹೊರತು ಬೇರೆ ಯಾವುದೇ ಮಾಧ್ಯಮದಿಂದ ಅಲ್ಲ ಹೇಳುವಂಥದ್ದನ್ನು ನಾವು ಗಮನಿಸ್ಕೊಂಡು ಬಿಟ್ಟರೆ ವೆಬ್ಸೈಟಿನ ಪ್ರಾಮುಖ್ಯತೆ ಏನು ಹೇಳೋದು ನಮಗೆ ಅರ್ಥ ಆಗತ್ತೆ. ಅಲ್ಲೇ ಪರ್ಚೇಸನ್ನು ಮಾಡಲಿಕ್ಕೆ ಆಪ್ಷನ್ ಇರುತ್ತೆ, ಅಲ್ಲೇ ಪೇಮೆಂಟನ್ನು ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ಹಾಗಾದರೆ ವೆಬ್ಸೈಟಿನ ಅಗತ್ಯ ಏನು ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.